Ridens ನ್ಯೂಸ್ಗೆ ಸ್ವಾಗತ. ನಾನು ರಾಧಿಕಾ ಬೈರ್ನಾಯ್ಕ. ಸಂಸದ ಪ್ರಜ್ವಲ್ ರೇವಣ್ಣ ಅಶ್ಲೀಲ ವಿಡಿಯೋ ಪ್ರಕರಣದಲ್ಲಿ ಇದೀಗ ನಾನಾ ಹೇಳಿಕೆಗಳು ಹರಿದಾಡ್ತಾ ಇದೆ. ಸಂಸದ ಪ್ರಜ್ವಲ್ ರೇವಣ್ಣ ಅಶ್ಲೀಲ ವಿಡಿಯೋದಲ್ಲಿ ನಾನಾ ಹೇಳಿಕೆಗಳು ಹರಿದಾಡ್ತಾ ಇದೆ. ವಿದೇಶಕ್ಕೆ ಹೋಗಲು ದೇವೇಗೌಡರೇ ಕಾರಣ ಅನ್ನೋ ಹೇಳಿಕೆ ಬರ್ತಾ ಇದೆ. ಸಂಸದ ಪ್ರಜ್ವಲ್ ರೇವಣ್ಣ ಅಶ್ಲೀಲ ವಿಡಿಯೋ ಪ್ರಕರಣದಲ್ಲಿ ಇದೀಗ ಪ್ರಜ್ವಲ್ ರೇವಣ್ಣನವರು ವಿದೇಶಕ್ಕೆ ಹೋಗಲು ದೇವೇಗೌಡರೇ ಕಾರಣ ಅನ್ನೋ ಹೇಳಿಕೆ ಬರ್ತಾ ಇದೆ. ದೇವತ್ಕಲ್ ಗ್ರಾಮದಲ್ಲಿ ಸಿಎಂ ಸಿದ್ದರಾಮಯ್ಯ ಆರೋಪ ಮಾಡ್ತಾ ಇದ್ದಾರೆ. ವೀಸಾ ಕೊಡೋದು ಯಾರು? ಕೇಂದ್ರದ ಬಿಜೆಪಿ ಅವರೇ ತಾನೆ ಅನ್ನೋ ಪ್ರಶ್ನೆಯನ್ನ ಇದೀಗ ಸಿಎಂ ಸಿದ್ದರಾಮಯ್ಯ ಅವರು ಕೇಳ್ತಾ ಇದ್ದಾರೆ. ಪ್ರಜ್ವಲ್ ಪ್ರಕರಣಕ್ಕೂ ಡಿಸಿಎಂ ಡಿಕೆ ಶಿವಕುಮಾರ್ಗೂ ಯಾವುದೇ ರೀತಿಯಾದಂತ ಸಂಬಂಧ ಇಲ್ಲ. ಸೂರಜ್ ರೇವಣ್ಣ ಜೊತೆ ಫೋಟೋ ಇರೋದಕ್ಕೆ ಏನಾಗುತ್ತೆ ಅಂತ ಇದೀಗ ಸಿಎಂ ಸಿದ್ದರಾಮಯ್ಯ ಕಿಡಿಕಾರ್ತಾ ಇದ್ದಾರೆ. ಕುಮಾರಸ್ವಾಮಿ ಜೊತೆಗೂ ಡಿಕೆ ಶಿವಕುಮಾರ್ ಫೋಟೋ ಇದೆ, ಹಾಗಂದ್ರೆ ನಂದು ರೇವಣ್ಣ ಜೊತೆ ಫೋಟೋ ಇದೆ, ಇನ್ನು ಇದಕ್ಕೆಲ್ಲ ಯಾವ ರೀತಿಯಾದಂತ ನಂದು ರೇವಣ್ಣನ ಜೊತೆ ಫೋಟೋ ಇದೆ ಅಂತ ಸಿಎಂ ಸಿದ್ದರಾಮಯ್ಯ ಹೇಳಿಕೆಯನ್ನ ನೀಡ್ತಾ ಇದ್ದಾರೆ. ಹಾಗಾದ್ರೆ ಅವರಿಗೆ ಸೇವ್ ಮಾಡ್ತೀನಿ ಅಂತ ಲೆಕ್ಕನ ಅಂತ ಸಿಎಂ ಹೇಳ್ತಾ ಇರುವಂತದ್ದು. ಹಾಗಿದ್ರೆ ಫೋಟೋ ಇದ್ಬಿಟ್ರೆ ನಾವ್ ಅವ್ರ ಸೇವ್ ಮಾಡ್ಬಿಡ್ತೀವ ಅಂತ ಕೇಳ್ತಾ ಇದ್ದಾರೆ. ನಾವು SIT ಇಂದ ಇದೀಗ ದೇವತ್ಕಲ್ ಗ್ರಾಮದಲ್ಲಿ ಸಿಎಂ ಸಿದ್ದರಾಮಯ್ಯ ಹೇಳಿಕೆಯನ್ನ ನೀಡ್ತಾ ಇದ್ದಾರೆ. ಸಂಸದ ಪ್ರಜ್ವಲ್ ರೇವಣ್ಣ ಅಶ್ಲೀಲ ವಿಡಿಯೋ ಪ್ರಕರಣದಲ್ಲಿ ಸಿಎಂ ಹೇಳಿಕೆ ಇದೀಗ ಗಮನಿಸಬೇಕಾಗಿದೆ. ಪ್ರಜ್ವಲ್ ರೇವಣ್ಣ ವಿದೇಶಕ್ಕೆ ಹೋಗಲು ದೇವೇಗೌಡರೇ ಕಾರಣ ಅಂತ ಹೇಳ್ತಾ ಇರುವಂತದ್ದು. ದೇವತ್ಕಲ್ ಗ್ರಾಮದಲ್ಲಿ ಸಿಎಂ ಸಿದ್ದರಾಮಯ್ಯ ಆರೋಪವನ್ನ ಮಾಡ್ತಾ ಇದ್ದಾರೆ. ವೀಸಾ ಕೊಡೋದು ಯಾರು? ಕೇಂದ್ರದ ಬಿಜೆಪಿಯವರೇ ಅಲ್ವಾ ಅಂತ ಸಿಎಂ ಹೇಳ್ತಾ ಇದ್ದಾರೆ. ಪ್ರಜ್ವಲ್ ಪ್ರಕರಣಕ್ಕೂ ಡಿಸಿಎಂ ಡಿಕೆ ಶಿವಕುಮಾರ್ಗೂ ಯಾವುದೇ ಕಾರಣಕ್ಕೂ ಸಂಬಂಧ ಇಲ್ಲ. ಸೂರಜ್ ರೇವಣ್ಣ ಜೊತೆ ಫೋಟೋ ಇರೋದಕ್ಕೆ ಏನಾಗುತ್ತೆ, ಹಾಗಾದ್ರೆ ಅವ್ರು ಸೇವ್ ಮಾಡ್ತಾರೆ ಅಂತ ಲೆಕ್ಕನ ಅಂತ ಕೇಳ್ತಾ ಇದ್ದಾರೆ. ಹಾಗಾದ್ರೆ ಕುಮಾರಸ್ವಾಮಿ ಜೊತೆಗೂ ಡಿಕೆ ಶಿವಕುಮಾರ್ ಫೋಟೋ ಇದೆ, ಅದಕ್ಕೆ ಯಾವ ರೀತಿಯಾದಂತ ಲಿಂಕ್ ಕೊಡ್ತಾ ಇದ್ದೀರಾ? ಹಾಗಾದ್ರೆ ನಂದು ರೇವಣ್ಣ ಜೊತೆ ಫೋಟೋ ಇದೆ, ಹಾಗಂತ ನಾವು ಸೇವ್ ಮಾಡ್ತೀವಿ ಅನ್ನೋದು ಅಂತ ನೀವು ತಿಳ್ಕೊತಾ ಇದ್ದೀರಾ ಅಂತ ಇದೀಗ ಸಿಎಂ ಸಿದ್ದರಾಮಯ್ಯ ಅವರು ಕಿಡಿಕಾರ್ತಾ ಇದ್ದಾರೆ. ನಾವು SIT ಇಂದ ಪಾರದರ್ಶಕ ತನಿಖೆಯನ್ನ ನಡೆಸ್ತೇವೆ.
ದೇವತ್ಕಲ್ ಗ್ರಾಮದಲ್ಲಿ ಸಿಎಂ ಸಿದ್ದರಾಮಯ್ಯನವರು ಹೇಳಿಕೆಯನ್ನ ನೀಡ್ತಾ ಇದ್ದಾರೆ. ಸಂಸದ ಪ್ರಜ್ವಲ್ ರೇವಣ್ಣ ಅಶ್ಲೀಲ ವಿಡಿಯೋವನ್ನ ಕುರಿತು ಇದೀಗ ದೇವತ್ಕಲ್ ಗ್ರಾಮದಲ್ಲಿ ಸಿಎಂ ಸಿದ್ದರಾಮಯ್ಯ ಹೇಳಿಕೆಯನ್ನ ನೀಡ್ತಾ ಇದ್ದಾರೆ. ಪ್ರಜ್ವಲ್ ರೇವಣ್ಣನವರು ವಿದೇಶಕ್ಕೆ ಹೋಗಲು ದೇವೇಗೌಡರೇ ಕಾರಣ, ಯಾಕಂದ್ರೆ ಅವರಿಗೆ ವೀಸಾ ಕೊಡೋದು ಯಾರು, ಬಿಜೆಪಿ ಅವರೇ ಅಲ್ವಾ ಅಂತ ಇದೀಗ ಹೇಳ್ತಾ ಇರುವಂತದ್ದು. ದೇವತ್ಕಲ್ ಗ್ರಾಮದಲ್ಲಿ ಸಿಎಂ ಸಿದ್ದರಾಮಯ್ಯ ಖಡಕ್ ಹೇಳಿಕೆಯನ್ನ ನೀಡ್ತಾ ಇದ್ದಾರೆ. ಕೇಂದ್ರದ ಬಿಜೆಪಿ ಅವರೇ ಇದಕ್ಕೆ ಕಾರಣ ಅಂತ ಹೇಳ್ತಾ ಇದ್ದಾರೆ. ಇನ್ನ ಪ್ರಜ್ವಲ್ ಪ್ರಕರಣಕ್ಕೂ ಡಿಸಿಎಂ ಡಿಕೆ ಶಿವಕುಮಾರ್ಗೂ ಯಾವುದೇ ರೀತಿಯಾದಂತ ಸಂಬಂಧ ಇಲ್ಲ. ಸೂರಜ್ ರೇವಣ್ಣ ಜೊತೆ ಫೋಟೋ ಇರೋದಕ್ಕೆ ಏನಾಗುತ್ತೆ? ಹಾಗಾದ್ರೆ ಕುಮಾರಸ್ವಾಮಿ ಜೊತೆಗೂ ಡಿಕೆ ಶಿವಕುಮಾರ್ ಫೋಟೋ ಇದೆ, ಇನ್ನ ನಂದು ರೇವಣ್ಣನ ಜೊತೆ ಕೂಡ ಫೋಟೋ ಇದೆ, ಹಾಗಿದ್ರೆ ಅವರಿಗೆ ಸೇವ್ ಮಾಡ್ತೀನಿ ಅಂತನಾ ಅಂತ ಕೇಳ್ತಾ ಇದ್ದಾರೆ. ನಾವು ಇದೀಗ SIT ಇಂದ ಪಾರದರ್ಶಕ ತನಿಖೆಯನ್ನ ನಡೆಸ್ತಾ ಇದ್ದೇವೆ. ಇದೀಗ ದೇವತ್ಕಲ್ ಗ್ರಾಮದಲ್ಲಿ ಸಿಎಂ ಸಿದ್ದರಾಮಯ್ಯನವರು ಪ್ರಜ್ವಲ್ ರೇವಣ್ಣವನ್ನ ಪ್ರಕರಣವನ್ನ ಕುರಿತು ಇದೀಗ ಹೇಳ್ತಾ ಇರುವಂತದ್ದು.
ಅವರು ಸಪೋರ್ಟ್ ಮಾಡ್ತಾರೆ ಈಗ
ವಿದೇಶಕ್ಕೆ ಹೋಗ್ಬೇಕಾದ್ರೆ ಯಾರು ಯಾರು ಪಾಸ್ಪೋರ್ಟ್ ಕೊಡೋರು? ಯಾರು?
ಕೇಂದ್ರ ಸರ್ಕಾರ.
ವೀಸಾ ಕೊಡೋರು ಯಾರು? ಇವ್ರು ಗೊತ್ತಿಲ್ಲದೆ ಹೊಟ್ಟೋದಾರ?
ಎಲ್ಲ ಪ್ಲಾನ್ ಮಾಡಿ ಕಳಿಸ್ತಾರಂತೆ ಸರ್, ಎಲ್ಲ ಪ್ಲಾನ್ ಮಾಡಿ ಕಳಿಸ್ತಾರೆ
ಹೌದು, ದೇವೇಗೌಡರೇ ಪ್ಲಾನ್ ಮಾಡಿ ಕಳಿಸಿದ್ರು ವಿದೇಶಕ್ಕೆ.
ವಿದೇಶ.
ಇಲ್ಲ ಸರ್, ಈಗ SIT ತನಿಖೆ ನಡೀತಿದೆ ಸ್ವಲ್ಪ ಹೇಳಿಕೆ ಕೊಡಬಹುದಾ ಅಂತ?
ಪಾರದರ್ಶಕವಾಗಿಯೇ ಮಾಡ್ತೀವಿ.
ಇಲ್ಲ ಸರ್, ಸಂತ್ರಸ್ತರು ಬಹಳಷ್ಟು ಜನ ಅಧಿಕಾರಿಗಳಿದ್ದಾರೆ, ಅವರೆಲ್ಲ ಹೇಳಿಕೆ ಕೊಡ್ಬೋದಾ ಸರ್?
ನಂಗೆ ಗೊತ್ತಿಲ್ಲ, ಇನ್ವೆಸ್ಟಿಗೇಷನ್ ಮಾಡಲಿ. ಈಗ ನಾನೇ ಎಲ್ಲನೂ ಮುಂಚಿತವಾಗಿ ಹಿಂಗೆ ಆಗ್ಬೋದು ಹಂಗೆ ಆಗ್ಬೋದು ಅಂತ ಊಹೆ ಮಾಡೋಕ್ಕಾಗಲ್ಲ. ಸೊ ತನಿಖೆ ಮಾಡಲಿ. ನಾವು SIT ಮಾಡಿದ್ದೀವಿ. ನಾವು ರಾಜಕೀಯವಾಗಿ ಇಂಟರ್ಫಿಯರ್ ಆಗಕ್ಕೆ ಹೋಗಲ್ಲ. SIT agency ಏನಿದೆ ಅದಕ್ಕೆ ಇಂಟರ್ಫಿಯರ್ ಆಗ ರಾಜಕೀಯವಾಗಿ ಬಳಸ್ಕೊಳ್ಳೋಕೆ ಪ್ರಯತ್ನ ಮಾಡೋಲ್ಲ. ಸೊ ತನಿಖೆ ಮಾಡಲಿ, ಕಾನೂನು ಪ್ರಕಾರ ತನಿಖೆ ಮಾಡಿ ಅವರು ಸಾಕ್ಷಿ ಏನಿದೆ ಅದ್ರ ಮೇಲೆ ಶಿಕ್ಷೆ ಮಾಡಬೇಕು.
ಪ್ರಜ್ವಲ್ ಅವರು ವಿದೇಶಕ್ಕೆ ಹೋಗಿದ್ದಾರೆ, ಬಿಜೆಪಿ ಅವರು ಅವ್ರಿಗೆ ಕೆಲವು ಜನ ಹೆಲ್ಪ್ ಮಾಡಿದಾರ ಅಂತ ವಿದೇಶಕ್ಕೆ ಹೋಗ್ಬೇಕಾದ್ರೆ ಹೆಂಗ್ ಕಳಿಸಿದ್ರು ಸರ್ ಅವ್ರನ್ನ ವಿದೇಶಕ್ಕೆ?
ಇಲ್ಲ ಸರ್, ಕೇಂದ್ರ ಸರ್ಕಾರ ಗೊತ್ತಿರುತ್ತೆ ವಿದೇಶಕ್ಕೆ ಹೋಗ್ಬೇಕಾದ್ರೆ, ಕೇಂದ್ರ ಸರ್ಕಾರ ಗೊತ್ತಿರುತ್ತೆ, ಅವರು ಸಪೋರ್ಟ್ ಮಾಡ್ತಾರೆ ಈಗ
ವಿದೇಶಕ್ಕೆ ಹೆಂಗ್
ವಿದೇಶಕ್ಕೆ ಹೋಗ್ಬೇಕಾದ್ರೆ ಯಾರು ಯಾರು ಪಾಸ್ಪೋರ್ಟ್ ಕೊಡೋರು? ಯಾರು?
ಕೇಂದ್ರ ಸರ್ಕಾರ.
ವೀಸಾ ಕೊಡೋರು ಯಾರು? ಇವ್ರು ಗೊತ್ತಿಲ್ಲದೆ ಹೊಟ್ಟೋದಾರ?
ಎಲ್ಲ ಪ್ಲಾನ್ ಮಾಡಿ ಕಳಿಸ್ತಾರಂತೆ ಸರ್, ಎಲ್ಲ ಪ್ಲಾನ್ ಮಾಡಿ ಕಳಿಸ್ತಾರೆ
ಹೌದು, ದೇವೇಗೌಡರೇ ಪ್ಲಾನ್ ಮಾಡಿ ಕಳಿಸಿದ್ರು ವಿದೇಶಕ್ಕೆ.
ವಿದೇಶ.
ಇಲ್ಲ ಸರ್, ಈಗ SIT ತನಿಖೆ ನಡೀತಿದೆ, ಸ್ವಲ್ಪ ಹೇಳಿಕೆ ಕೊಡಬಹುದಾ ಅಂತ?
ಪಾರದರ್ಶಕವಾಗಿಯೇ ಮಾಡ್ತೀವಿ.
ಇಲ್ಲ ಸರ್, ಸಂತ್ರಸ್ತರು ಬಹಳಷ್ಟು ಜನ ಅಧಿಕಾರಿಗಳಿದ್ದಾರೆ, ಅವರೆಲ್ಲ ಹೇಳಿಕೆ ಕೊಡ್ಬೋದಾ ಸರ್?
ನಂಗೆ ಗೊತ್ತಿಲ್ಲ, ಇನ್ವೆಸ್ಟಿಗೇಷನ್ ಮಾಡಲಿ. ಈಗ ನಾನೇ ಎಲ್ಲನೂ ಮುಂಚಿತವಾಗಿ ಹಿಂಗೆ ಆಗ್ಬೋದು ಹಂಗೆ ಆಗ್ಬೋದು ಅಂತ ಊಹೆ ಮಾಡೋಕ್ಕಾಗಲ್ಲ. ಸೊ ತನಿಖೆ ಮಾಡಲಿ. ನಾವು SIT ಮಾಡಿದ್ದೀವಿ. ನಾವು ರಾಜಕೀಯವಾಗಿ ಇಂಟರ್ಫಿಯರ್ ಆಗಕ್ಕೆ ಹೋಗಲ್ಲ.
SIT agency ಏನಿದೆ ಅದಕ್ಕೆ ಇಂಟರ್ಫಿಯರ್ ಆಗಿ ರಾಜಕೀಯವಾಗಿ ಬಳಸ್ಕೊಳ್ಳೋಕೆ ಪ್ರಯತ್ನ ಮಾಡೋದು. ಸೊ ತನಿಖೆ ಮಾಡಲಿ, ಕಾನೂನು ಪ್ರಕಾರ ತನಿಖೆ ಮಾಡಿ.
ಮೂಲಭೂತ ಸೌಕರ್ಯಗಳೇ ಕಾಣದ ದಲಿತ ಕುಗ್ರಾಮ ಬಂದರಹಳ್ಳಿ. ಸ್ವತಂತ್ರ ಬಂದಾಗಿನಿಂದ ಇಲ್ಲಿಯವರೆಗೂ ಮೂಲಭೂತ ಸೌಕರ್ಯಗಳನ್ನೇ ಈ ಹಳ್ಳಿ ಕಂಡಿಲ್ಲ. ಗೌಡಗೆರೆ ಪಿಡಿಒ ಲೋಕೇಶ್ ಅವರಿಗೆ ಇದೀಗ ದಲಿತರ ಕೂಗು ಕೇಳ್ತಾ ಇಲ್ವಾ ಅನ್ನೋ ಪ್ರಶ್ನೆ ಇದೀಗ ಕಾಡ್ತಾ ಇದೆ. ಮೂಲಭೂತ ಸೌಕರ್ಯಗಳೇ ಕಾಣದ ದಲಿತ ಕುಗ್ರಾಮ ಬಂದರಹಳ್ಳಿ. ಸ್ವತಂತ್ರ ಬಂದಾಗಿನಿಂದ ಇಲ್ಲಿಯವರೆಗೂ ಒಂದು ಮೂಲಭೂತ ಸೌಕರ್ಯಗಳೇ ಇದ ಗ್ರಾಮಕ್ಕೆ ಒದಗಿ ಬಂದಿಲ್ಲ. ಗೌಡಗೆರೆ ಪಿಡಿಒ ಲೋಕೇಶ್ ಅವರಿಗೆ ಇದೀಗ ದಲಿತರ ಕೂಗು ಕೇಳ್ತಾ ಇಲ್ವಾ ಅನ್ನೋ ಒಂದು ಪ್ರಶ್ನೆ ಕೂಡ ಕಾಡ್ತಾ ಇದೆ. ಬಹಳ ಪ್ರಭಾವಿಯಾಗಿದ್ದಾರಂತೆ ಈ ಗೌಡಗೆರೆ ಪಿಡಿಒ, ಆದ್ರೆ ಅಲ್ಲಿನ ಜನಕ್ಕೆ ಯಾವುದೇ ರೀತಿಯಾದಂತ ಮೂಲಭೂತ ಸೌಕರ್ಯ ಇಲ್ಲ. ಈ ಎಲ್ಲಾ ವಂಚನೆಯ ಹಿಂದೆ ಪಿಡಿಒ ಹಸ್ತಕ್ಷೇಪ, ಅಸ್ಪೃಶ್ಯತೆಯನ್ನ ಸರ್ಕಾರಿ ಅಧಿಕಾರಿಗಳಿಂದಲೇ ಚಾಲನೆ ಆಗ್ತಾ ಇದೆ. ಜನಪ್ರತಿನಿಧಿಗಳು ಹಾಗೂ ಸರ್ಕಾರಿ ಅಧಿಕಾರಿಗಳ ವಿರುದ್ಧ ಇದೀಗ ಗ್ರಾಮಸ್ಥರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಮೂಲಭೂತ ಸೌಕರ್ಯಗಳನ್ನೇ ಕಾಣದ ದಲಿತ ಕುಗ್ರಾಮ ಚಿಕ್ಕಬಳ್ಳಾಪುರ ಬಂದರಹಳ್ಳಿ ಸ್ವತಂತ್ರ ಬಂದಾಗಿನಿಂದ ಇಲ್ಲಿಯವರೆಗೂ ಅಲ್ಲಿ ಒಂದೂ ಸಹ ಮೂಲಭೂತ ಸೌಕರ್ಯಗಳನ್ನೇ ಅಲ್ಲಿನ ಜನರು ಕಂಡಿಲ್ಲ. ಗೌಡಗೆರೆ ಪಿಡಿಒ ಲೋಕೇಶ್ ಅವರಿಗೆ ಇದೀಗ ದಲಿತರ ಕೂಗು ಕೇಳ್ತಾ ಇಲ್ವಾ ಅನ್ನೋ ಪ್ರಶ್ನೆ ಕೂಡ ಕಾಡ್ತಾ ಇರುವಂತದ್ದು. ಬಹಳ ಪ್ರಭಾವಿಯಾಗಿದ್ದಾರಂತೆ ಗೌಡಗೆರೆ ಪಿಡಿಒ, ಆದ್ರೆ ಒಂದು ಸಹ ಮೂಲಭೂತ ಸೌಕರ್ಯಗಳೇ ಇಲ್ಲ. ಈ ಎಲ್ಲಾ ವಂಚನೆ ಹಿಂದೆ ಪಿಡಿಒ ಹಸ್ತಕ್ಷೇಪ ಇದೆ ಅಂತ ಇದೀಗ ಗ್ರಾಮಸ್ಥರು ಆರೋಪಿಸ್ತಾ ಇದ್ದಾರೆ. ಇನ್ನ ಈ ಸರ್ಕಾರಿ ಅಧಿಕಾರಿಗಳಿಂದಲೇ ಅಸ್ಪೃಶ್ಯತೆ ಚಾಲನೆ ಆಗ್ತಾ ಇದೆ. ಜನಪ್ರತಿನಿಧಿಗಳು ಹಾಗೂ ಸರ್ಕಾರಿ ಅಧಿಕಾರಿಗಳ ವಿರುದ್ಧ ಇದೀಗ ಗ್ರಾಮಸ್ಥರು ಆರೋಪವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸ್ವತಂತ್ರ ಬಂದಾಗಿನಿಂದ ಸಹ ಮೂಲಭೂತ ಸೌಕರ್ಯಗಳನ್ನೇ ಕಾಣದೆ ಅಲ್ಲಿನ ಜನರು ಸಹ ಹೈರಾಣಾಗ್ತಾ ಇದ್ದಾರೆ. ಇದು ಬಂದರಹಳ್ಳಿ ಆ ಗ್ರಾಮದಲ್ಲಿ ನಡೀತಾ ಇದೆ. ಇನ್ನೂ ಸಹ ಕುಗ್ರಾಮವಾಗಿಯೇ ಬಂದರಹಳ್ಳಿ ಇರುವಂತದ್ದು. ಸ್ವತಂತ್ರ ಬಂದಾಗಿನಿಂದ ಇಲ್ಲಿಯವರೆಗೂ ಸಹ ಅಲ್ಲಿ ಮೂಲಭೂತ ಸೌಕರ್ಯಗಳೇ ಆಗಲಿ ಒಂದೂ ಸಹ ಅಲ್ಲಿನ ಜನರಿಗೆ ಸಿಗ್ತಾ ಇಲ್ಲ. ಪಿಡಿಒ ಅಧಿಕಾರಿ ಲೋಕೇಶ್ ಅವರಿಗೆ ಇದೀಗ ದಲಿತರ ಕೂಗು ಕೇಳ್ತಾ ಇಲ್ವಾ ಅಂತ ಅದೀಗ ಆ ಗ್ರಾಮಸ್ಥರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಬಹಳ ಪ್ರಭಾವಿಯಾಗಿದ್ದಾರಂತೆ ಅಲ್ಲಿನ ಪಿಡಿಒ, ಆದ್ರೆ ಮೂಲಭೂತ ಸೌಕರ್ಯಗಳೇ ಇಲ್ಲ. ಇದೀಗ ದುರಾಡಳಿತ ರಕ್ಷಣೆಗೆ ನಿಂತ ಸವರ್ಣೀಯ ಸರ್ಕಾರಿ ಅಧಿಕಾರಿಗಳು ಈ ಎಲ್ಲಾ ವಂಚನೆ ಹಿಂದೆ ಪಿಡಿಒ ಹಸ್ತಕ್ಷೇಪ ಇದೆ ಅಂತ ಹೇಳ್ತಾ ಇದ್ದಾರೆ. ಅಸ್ಪೃಶ್ಯತೆಯನ್ನ ಸರ್ಕಾರಿ ಅಧಿಕಾರಿಗಳಿಂದಲೇ ಚಾಲನೆ ಮಾಡಲಾಗ್ತಾ ಇದೆ. ಮೂಲಭೂತ ಸೌಕರ್ಯ ವಂಚನೆ ಆಗಿರುವ ಹಳ್ಳಿಯ ಜೊತೆ ಇದೀಗ ಎಸ್ಎಸ್ಟಿ ವಿಧಾನಸೌಧ ಚಲೋ ಮೇ 4ರಂದು ಬೃಹತ್ ಕಾಲ್ನಡಿಗೆಯಲ್ಲಿ ಜಾಥವನ್ನ ಹಮ್ಮಿಕೊಂಡ ಎಸ್ಎಸ್ಟಿ ಸಂಘಟನೆ. ಇನ್ನ 22ನೇ ಶತಮಾನದಲ್ಲೂ ಸಹ ಅಸ್ಪೃಶ್ಯತೆಯನ್ನ ಆಚರಿಸ್ತಾ ಇದ್ದಾರೆ ಅಲ್ಲಿನ ಸರ್ಕಾರಿ ಅಧಿಕಾರಿಗಳು. ಇದಕ್ಕೆ ಏನ್ ಹೇಳ್ಬೇಕು ಅಂತ ತಿಳಿತಾ ಇಲ್ಲ. ಜನಪ್ರತಿನಿಧಿಗಳು ಹಾಗೂ ಸರ್ಕಾರಿ ಅಧಿಕಾರಿಗಳ ವಿರುದ್ಧ ಈಗ ಅಲ್ಲಿನ ಗ್ರಾಮಸ್ಥರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.
ನಾನು ಅದೇ ಗ್ರಾಮಕ್ಕೆ ಸಂಬಂಧಪಟ್ಟವನು. ಆ ಗ್ರಾಮದಲ್ಲಿ ಯಾವುದೇ ಥರದ ಮೂಲಭೂತ ಸೌಕರ್ಯಗಳು ಇಲ್ಲ. ಒಬ್ಬ ಗರ್ಭಿಣಿ ಸ್ತ್ರೀ ಡೆಲಿವರಿಗೆ ಒಂದು ನೋವುಗಳು ಬಂದಾಗ ಆ ಊರಿಗೆ ರಸ್ತೆ ಇರಲಿಲ್ಲ. ರಸ್ತೆ ಎಲ್ಲ ಒತ್ತುವರಿ ಮಾಡ್ಕೊಂಡಿದ್ದಾರೆ, ಸರ್ಕಾರಿ ರಸ್ತೆ ಇದ್ರು. ಒಂದು ಚೇರ್ಗೋಸ್ಕರವಾಗಿ ನನ್ನ ಹತ್ರ ಬಂದರು. ನಾನು ಪಕ್ಕದ ಜಮೀನಲ್ಲಿ ಇದ್ದಾಗ ಅವ್ರನ್ನ ಚೇರ್ನಿಂದ ತಗೊಂಡು ಹೋಗಿ ಹಾಸ್ಪಿಟ್ಲಿಗೆ ತಗೊಂಡು ಹೋಗ್ಬೇಕು, ಆಂಬುಲೆನ್ಸ್ ಬರ್ತಾ ಇಲ್ಲ ಅಂತ. ಅವಾಗ ಆ ಊರಿನ ಸಮಸ್ಯೆ ಆಗಿ ನಾನು ಅವತ್ತಾನೆ ನಾನು ನಿವೃತ್ತನಾಗಿದ್ದೆ. ಅಲ್ಲಿನ ಒಂದು ಸಂದರ್ಭ ನೋಡಿ ನನಗೆ ನೋವಾಯಿತು. ಆ ಚೇರ್ ಕೊಟ್ಟು ಕಳಿಸಿ ಅರ್ಧ ಕಿಲೋಮೀಟರ್ ಆ ಗರ್ಭಿಣಿ ಸ್ತ್ರೀನ ಮೇನ್ ರೋಡ್ಗೆ ಆ ಚೇರಲ್ಲಿ ಕುಂದಿಸ್ಕೊಂಡು ಎತ್ಕೊಂಡು ಹೋಗಿ ಡೆಲಿವರಿ ಮಾಡೋಂಥ ಪರಿಸ್ಥಿತಿ ಬಂತು. ಆ ನಂತರ ನಾನು ಪ್ರತಿಯೊಂದು ತಾಲೂಕು ಆಫೀಸ್ಗೆ ದಾಖಲೆಗಳು ಮತ್ತೆ ಆ ಊರಿಗೆ ಸಂಬಂಧಪಟ್ಟಿದ್ದನ್ನೆಲ್ಲ ನೋಡಿದ್ರೆ ಅದು ಮಜರಾ ಉಪ್ಪರಹಳ್ಳಿ ಅಂತ ಇತ್ತು ಸರ್ ಅದು. ಆ ನಂತರ ಆ ಊರಿಗೆ ಯಾವುದೇ ಥರದ ಡೆವಲಪ್ಮೆಂಟು ಇಲ್ಲ ಇವರು. ಮತ್ತೆ ಒತ್ತುವರಿದಾರರು ಅದೇ ಊರಲ್ಲಿ ಸರ್ಕಾರದ ಜಮೀನು 1 ಎಕರೆ 37 ಗುಂಟೆ ಇದೆ. ಅದರಲ್ಲಿ ದಲಿತರು ಮನೆಗಳು ಕಟ್ಕೊಂಡಿದ್ದಾರೆ ಸುಮಾರು 3 ವರ್ಷಗಳಿಂದ. ಈಗ ಅದು 30 ಮನೆ ಆಗಿದೆ. ಅದರಲ್ಲಿ ಸುಮಾರು 15 ಒಂದು 20 ವರ್ಷಗಳಿಂದ ಒಂದು ಬೋರ್ವೆಲ್ ಕರ್ಸ್ಕೊಟ್ಟಿದ್ದಾರೆ ಸರ್ಕಾರದವರು. ಆ ಬೋರ್ವೆಲ್ ಕೂಡ ನಮ್ಮದೇ, ನೀವು ಸ್ಥಳಾಂತರಿಸ್ಕೊಳ್ಳಿ, ನೀವು ಕ್ಷುಲ್ಲಕ ಜನರು, ಕೀಳು ಜನರು, ನೀವು ಇವ್ರ ಮಾತು ಕೇಳಬೇಡಿ ಅಂತ ಹೇಳ್ಬಿಟ್ಟು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗೆ ಅಲ್ಲಿನವರು ಲೆಟರ್ ಬರ್ತಿದ್ದಾರೆ. ಮತ್ತೆ ಏನ್ ಮಾಡಿದ್ದಾರೆ, ಈ ರೀತಿ ನಾವು ನ್ಯಾಯ ಕೇಳೋದಕ್ಕೆ ಹೋದ್ರೆ ಆ ಇವರು ಒತ್ತುವರಿ ಮಾಡ್ಕೊಂಡಿರೋ ಜಮೀನಿಗೆ ನಮ್ಮ ಮೇಲೆ, ಇನ್ಕ್ಲೂಡಿಂಗ್ ನನ್ನ ಮೇಲೆ, ನನಗೆ 65 ವರ್ಷ ಆಗಿತ್ತು ಅವಾಗ, ಈಗ 70 ವರ್ಷಕ್ಕೆ ಬಂದಿದ್ದೀನಿ. ನಾನು ತೆಂಗಿನಕಾಯಿ ಕಿತ್ತಿದ್ದೀನಿ, ಮತ್ತೆ ಅಡಕೆ ಮರ ಹತ್ತಿದ್ದೀನಿ. ಈ ತರ ಎಲ್ಲ ನಮ್ಮ ಮೇಲೆ ಒಂದು 8 ಜನದ ಮೇಲೆ ಆರೋಪ ಹೊರಿಸಿ ಒಂದು ಕೇಸ್ ಹಾಕಿದ್ದಾರೆ 2016ರಲ್ಲಿ. ಆ ಕೇಸ್ ಹಾಕಿ ಸುಮಾರು 7 ವರ್ಷಗಳ ಕಾಲ ಇವರು ನಮ್ಮನ್ನ ಕೋರ್ಟ್ಗೆ ಕಲಿಸಿದ್ರು, ಕಂಟೆಸ್ಟ್ ಮಾಡಲಿಲ್ಲ. ಬಟ್ ನಾನ್ ಕಂಟೆಸ್ಟೆಡ್ ಅಂತ ಅದು ಡಿಸ್ಮಿಸ್ ಆಯಿತು. ಡಿಸ್ಮಿಸ್ ಆಗಿ 2 ವರ್ಷ ಆಯಿತು. ಈಗ ಹೊಸದಾಗಿ ಈ ಒಂದು ಪ್ರಾಬ್ಲಮ್ ಶುರುವಾದಾಗ್ಲಿಂದ ಏನಾಗಿದೆ, ಮತ್ತೆ ಮಿಸ್ಲೇನಿಯಸ್ ಅಂತ ಮಾಡಿದ್ದಾರೆ.
ದಲಿತರು ಸಹ ಈಗಲೂ ಸಹ ಭಾರತ ದೇಶ ಇಷ್ಟು ಮುಂದುವರೆದಿದ್ರು ಸಹ ದಲಿತರ ಮೇಲೆ ಅಸ್ಪೃಶ್ಯತೆ ಎಂಬ ಪದ ಮತ್ತು ಹೇರಿಕೆ ಈ ಕ್ಷಣದವರೆಗೂ ನಡೀತಾ ಇದೆ. ಚಿಕ್ಕಬಳ್ಳಾಪುರ, ಕೋಲಾರ ಅವಿಭಾಜ್ಯ ಜಿಲ್ಲೆಗಳು ಅಂದ್ರೆ ಇಡೀ ಕರ್ನಾಟಕಕ್ಕೆ ಹೋರಾಟಕ್ಕೆ ಹೆಸರುವಾಸಿಯಾದಂತಹ ತವರು ಜಿಲ್ಲೆಗಳು. ಇಂತಹ ಜಿಲ್ಲೆಗಳಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆಯ ಮಂಚೇನಹಳ್ಳಿ ತಾಲೂಕಿನ ಬಂದರಹಳ್ಳಿ ಗ್ರಾಮ, ಆ ಗ್ರಾಮದಲ್ಲಿ 100% ದಲಿತರೇ ವಾಸವಾಗಿರುವಂತಕ್ಕಂಥ ಗ್ರಾಮ.
ಅಂತಹ ಗ್ರಾಮದಲ್ಲಿ ಈ ಕ್ಷಣದವರೆಗೂ ಸಹ ಯಾವುದೇ ರೀತಿಯ ಮೂಲಭೂತ ಸೌಲಭ್ಯಗಳಿಲ್ಲದೆ ದಲಿತರನ್ನ ಅಸ್ಪೃಶ್ಯತೆ ಕಡೆಗೆ ತಳ್ಳುತ್ತಾ ಇದ್ದಾರೆ ಇಲ್ಲಿನ ಅಧಿಕಾರಿಗಳು. ಸುಮಾರು ವರ್ಷಗಳಿಂದ ಜಿಲ್ಲಾಧಿಕಾರಿಗಳಿಗೆ, ಸಂಬಂಧಪಟ್ಟಂತ ತಹಸೀಲ್ದಾರ್ ಅವರಿಗೆ, ಗೌಡಗೆರೆ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಿಗೆ, ಯುಒ ಅವರಿಗೆ, ತಹಸೀಲ್ದಾರ್ ಅವರಿಗೆ ಎಲ್ರಿಗೂ ಸಹ ಮನವಿ ಪತ್ರಗಳನ್ನು ಕೊಟ್ಕೊಂಡು ಬಂದು ನಮಗೆ ಯಾವುದೇ ರೀತಿ ಅಭಿವೃದ್ಧಿ ಇಲ್ಲ, ಹಳ್ಳಿಯಲ್ಲಿ ಒಂದು ಮನೆ ಕಟ್ಕೊಂಡಿಲ್ಲ, ಒಂದು ರಸ್ತೆ ಇಲ್ಲ, ನೀರಿನ ವ್ಯವಸ್ಥೆ ಇಲ್ಲ, ಚರಂಡಿ ವ್ಯವಸ್ಥೆ ಇಲ್ಲ. ಆ ಗ್ರಾಮಕ್ಕೆ ಹೋದಾಗ ಮಳೆ ಏನಾದ್ರೂ ಬಂದ್ರೆ ಹಾವುಗಳು, ಚೇಳುಗಳು ಎಲ್ಲವೂ ಸಹ ಮನೆಗಳಲ್ಲಿ ಗುಡಿಸಲುಗಳೊಳಗಡೆ ನುಗ್ಗುತ್ತಾ ಇರ್ತಕ್ಕಂಥ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಇಷ್ಟೆಲ್ಲ ಮನವಿ ಪತ್ರಗಳು ಕೊಟ್ಟರು ಯಾರು ಸಕಾರಾತ್ಮಕವಾಗಿ ಸ್ಪಂದಿಸದೇ ಇರ್ತಕ್ಕಂಥ ಕಾರಣಕ್ಕಾಗಿ ಅಲ್ಲಿರ್ತಕ್ಕಂಥ ಒಬ್ಬ ರಿಟೈರ್ಡ್ ಎಂಪ್ಲಾಯ್ ನಾರಾಯಣಪ್ಪ ಅನ್ನೋರು ಹೈಕೋರ್ಟ್ಗೆ ಹೋಗಿ ಹೈಕೋರ್ಟ್ ಅಲ್ಲಿ 2020ರಲ್ಲಿ ಈ ಗ್ರಾಮಕ್ಕೆ, ಬಂದ್ರಹಳ್ಳಿ ಗ್ರಾಮಕ್ಕೆ ಮೂಲಭೂತ ಸೌಲಭ್ಯಗಳನ್ನ 4 ತಿಂಗಳೊಳಗಡೆ ಮಾಡಬೇಕು ಅಂತ ಹೇಳ್ಬಿಟ್ಟು ಸ್ಪಷ್ಟವಾದಂತ ಒಂದು ಆದೇಶವನ್ನ ತಗೊಂಡ್ಬರ್ತಾರೆ. ಜಿಲ್ಲಾಡಳಿತಕ್ಕೆ ಮಾಡ್ತಾರೆ ಆ ಹೈಕೋರ್ಟ್ ನ್ಯಾಯಾಧೀಶ. ಅದನ್ನ ಎತ್ಕೊಂಡ್ ಬಂದು ಇವ್ರಿಗೆ ಕೊಟ್ಟು ಅವ್ರಿಗೂ ಸಹ ಕಾಪಿ ಬಂದಿದೆ. 4 ವರ್ಷಗಳಿಂದ ಸತತವಾಗಿ ಜಿಲ್ಲಾಧಿಕಾರಿಗಳ ಹತ್ರ, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳ ಹತ್ರ ನಾವು ಹೋಗ್ತಾನೆ ಇದ್ದೀವಿ. ಅವರು ಹೋದಾಗೆಲ್ಲನೂ ಸಹ ಈಗ ಇವತ್ತು ಮಾಡ್ತೀವಿ, ನಾಳೆ ಮಾಡ್ತೀವಿ, ಇದು ಮಾಡ್ಲೇಬೇಕು ಅನ್ನೋ ಮಾತುಗಳು ಹೇಳ್ತಾ ಇದ್ದಾರೆ ಹೊರತು ಇದುವರೆಗೂ ಇಂಪ್ಲಿಮೆಂಟ್ ಮಾಡ್ಬೇಕಾಗಿರ್ತಕ್ಕಂಥ ಅವಶ್ಯಕತೆ ಅವ್ರು ಬರಲೇ ಇಲ್ಲ ಪಾಪ. ಯಾಕಂದ್ರೆ.
ಇದೀಗ ಪುಟ್ಟದೊಂದು ಬ್ರೇಕ್ನ ಬಳಿಕ ಸುದ್ದಿ ಮುಂದುವರಿಯುತ್ತೆ.
ಪರ್ಲ್ ದೂರ ಶಿಕ್ಷಣ ಕೇಂದ್ರ, Pearl Correspondence Institution, Bharat School of Institution ವತಿಯಿಂದ ದ್ವಿತೀಯ ಪಿಯುಸಿಯ ನೇರ ಪರೀಕ್ಷೆಯ ಸೌಲಭ್ಯ. ನೀವು 10ನೇ ತರಗತಿಯ ನಂತರ ಶಿಕ್ಷಣದಿಂದ ವಂಚಿತರಾಗಿದ್ದೀರಾ? ಪ್ರಥಮ ಪಿಯುಸಿಯ ನಂತರ ಶಿಕ್ಷಣ ಮುಂದುವರೆಸಲು ಆಗಲಿಲ್ವಾ? ದ್ವಿತೀಯ ಪಿಯುಸಿ ಫೇಲ್ ಆಗಿದ್ದೀರಾ? ಡ್ರಾಪ್ಔಟ್ ಆಗಿದ್ದೀರಾ? ಚಿಂತಿಸಬೇಡಿ, ಇದೀಗ ಸುವರ್ಣ ಅವಕಾಶ. Bharat Institution of Schooling Education Karnataka ಸರ್ಕಾರದಿಂದ.
ಮಾನ್ಯತೆ ಪಡೆದಿದೆ. Approved and recognised by Government of Karnataka. ದ್ವಿತೀಯ ಪಿಯುಸಿಯ ನೇರ ಸೌಲಭ್ಯ ನಮ್ಮಲ್ಲಿ ಲಭ್ಯವಿರುತ್ತದೆ. ಸೌಲಭ್ಯಗಳು: ಎಲ್ಲ ಸರ್ಕಾರಿ ಹುದ್ದೆಗಳಿಗೆ ಅಪ್ಲೈ ಮಾಡಬಹುದು. ಯಾವುದೇ ಖಾಸಗಿ, ಅನುದಾನಿತ, ಸರ್ಕಾರಿ ಪದವಿ ಕಾಲೇಜುಗಳಲ್ಲಿ ವಿದ್ಯಾಭ್ಯಾಸ ಮುಂದುವರೆಸಬಹುದು. ಅಂದರೆ ಯಾವುದೇ ಡಿಗ್ರಿ ಕಾಲೇಜುಗಳಲ್ಲಿ ಅಡ್ಮಿಷನ್ ಪಡೆಯಬಹುದು. ನಿಮ್ಮ ಪ್ರಮೋಷನ್ ಹುದ್ದೆಗಳಿಗೆ ಸಹಕಾರಿಯಾಗುತ್ತದೆ. ಎಲ್ಲ ಖಾಸಗಿ ಕಂಪನಿಗಳಲ್ಲಿ ಉದ್ಯೋಗದ ಅವಕಾಶ ಪಡೆಯಬಹುದು. ವಿಶೇಷ ಸೂಚನೆ: ನಮ್ಮಲ್ಲಿ ವಿದ್ಯಾರ್ಥಿಗಳು ಉತ್ತೀರ್ಣರಾಗಿ ಉದ್ಯೋಗದ ಅವಕಾಶಗಳನ್ನು ಪಡೆದಿರುತ್ತಾರೆ. 10ನೇ ತರಗತಿ ನೇರ ಪರೀಕ್ಷೆ, ದ್ವಿತೀಯ ಪಿಯುಸಿ ನೇರ ಪರೀಕ್ಷೆ, BCom, BA, BBA, BSc, BCA, MCom, MBA, MA, MSc ಕೋರ್ಸ್ಗಳ ಅಡ್ಮಿಷನ್ ಓಪನ್ ಆಗಿದೆ. ಕೋರ್ಸ್ಗಳ 2024ರ ಅಡ್ಮಿಷನ್ ಓಪನ್ ಆಗಿದೆ. ನೋಂದಾವಣಿಗಾಗಿ ಸಂಪರ್ಕಿಸಿ 9164159991.
ಬ್ರೇಕ್ನ ಬಳಿಕ EDENS NEWSಗೆ ಮತ್ತೆ ಸ್ವಾಗತ. ನಂದಿ ಬೆಟ್ಟಕ್ಕೆ ಹೋಗುವ ರಸ್ತೆ ಸಂಪೂರ್ಣವಾಗಿ ಹದಗೆಟ್ಟಿದ್ದು, ಇನ್ನ ಚಿಕ್ಕಬಳ್ಳಾಪುರ ಜಿಲ್ಲಾ ಕೇಂದ್ರದಿಂದ ನಂದಿ ಬೆಟ್ಟಕ್ಕೆ ಹೋಗುವ ರಸ್ತೆ ಸಂಪೂರ್ಣವಾಗಿ ಹದಗೆಟ್ಟಿದೆ. ವಿಶ್ವ ಪಾರಂಪರಿಕ ಸ್ಥಳಕ್ಕೆ ಕೊಂಡಿಯಾಗಿರುವ ರಸ್ತೆಯ ಗತಿ ಇದು. ರಸ್ತೆಯಲ್ಲಿ ಓಡಾಡಲು ಸಾಧ್ಯವಿಲ್ಲದಷ್ಟು ಹದಗೆಟ್ಟಿದೆ ಅಲ್ಲಿನ ರಸ್ತೆಯ. ಚಿಕ್ಕಬಳ್ಳಾಪುರ ಅಭಿವೃದ್ಧಿ ಆಗಿದೆ ಅಂತ ಹೇಳ್ತಾರೆ, ಹಾಗಿದ್ರೆ ಇದೇನಾ ಅಭಿವೃದ್ಧಿ ಅಂತ ಇದೀಗ ಅಲ್ಲಿನ ಜನರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಕಣ್ಣಿದ್ದು ಕಾಣದಂತೆ ಕುರುಡಾದ್ರ ಅಧಿಕಾರಿಗಳು ಅನ್ನೋದು ಇಲ್ಲಿ ಎದ್ದು ಕಾಣಿಸ್ತಾ ಇದೆ. ಇನ್ನು ಅಧಿಕಾರಿಗಳಿಗೆ ವಾಹನದ ಸವಾರರ ಇಡಿಶಾಪ ಕೂಡ ಆಗ್ತಾ ಇದ್ದಾರೆ.
ಪಾರಂಪರಿಕ ಸ್ಥಳಕ್ಕೆ ಕೊಂಡಿಯಾಗಿರುವ ರಸ್ತೆಯ ಗತಿ ಇದು. ನೀವು ನೋಡ್ತಾ ಇದ್ದೀರಾ, ಅಲ್ಲಿ ಆ ರಸ್ತೆ ಗುಂಡಿಮಯ ಆಗಿದೆ. ನಂದಿ ಬೆಟ್ಟಕ್ಕೆ ಹೋಗುವ ರಸ್ತೆ ಇದೀಗ ಗುಂಡಿಮಯವಾಗಿದ್ದು ವಾಹನ ಸವಾರರು ಅಲ್ಲಿನ ಅಧಿಕಾರಿಗಳಿಗೆ ಛೀಮಾರಿ ಆಗ್ತಾ ಇದ್ದಾರೆ. ಚಿಕ್ಕಬಳ್ಳಾಪುರ ಜಿಲ್ಲಾ ಕೇಂದ್ರದಿಂದ ನಂದಿ ಬೆಟ್ಟಕ್ಕೆ ಹೋಗುವ ರಸ್ತೆ ಇದೀಗ ಸಂಪೂರ್ಣವಾಗಿ ಹದಗೆಟ್ಟಿರುವಂತದ್ದು. ವಿಶ್ವ ಪಾರಂಪರಿಕ ಸ್ಥಳಕ್ಕೆ ಕೊಂಡಿಯಾಗಿರುವ ರಸ್ತೆಗೆ ಇದು ಸ್ಥಿತಿ ಎದುರಾಗ್ತಾ ಇದೆ. ಇನ್ನ ರಸ್ತೆಯಲ್ಲಿ ಓಡಾಡಲು ಸಾಧ್ಯವಿಲ್ಲದಷ್ಟು ಹದಗೆಟ್ಟು ನಿಂತಿದೆ. ಚಿಕ್ಕಬಳ್ಳಾಪುರ ಅಭಿವೃದ್ಧಿ ಆಗಿದೆ ಅಂತ ಹೇಳ್ತಾರೆ, ಆದ್ರೆ ಇದೇನಾ ಅಭಿವೃದ್ಧಿ ಅಂತ ಈಗ ಅಲ್ಲಿನ ಜನರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಕಣ್ಣಿದ್ದು ಕಾಣದಂತೆ ಕುರುಡಾದ್ರ ಅಧಿಕಾರಿಗಳು ಅಂತ ಅಲ್ಲಿನ ಅಧಿಕಾರಿಗಳಿಗೆ ವಾಹನ ಸವಾರರು ಹಿಡಿಶಾಪವನ್ನ ಹಾಕ್ತಾ ಇದ್ದಾರೆ.
ನಾವು ಕಂದವಾರದಲ್ಲಿ ನಿವಾಸವಾಗಿದ್ದೀವಿ. ದಿನನಿತ್ಯ ಬರ್ತಾ ಇರ್ತೀವಿ, ಹೋಗ್ತಾ ಇರ್ತೀವಿ. ಎಷ್ಟು ಜನ ಬೀಳ್ತಾ ಇರ್ತಾರೋ ಬೈಕಲ್ಲಿ ಗೊತ್ತೇ ಆಗಲ್ಲ, ಬೀಳ್ತಾ ಇರ್ತಾರೆ ಪಾಪ. ಹೊಸಬ್ರು ಗೊತ್ತಾಗಲ್ಲ ಗುಣಿ ಎಲ್ಲಿದ್ದಾವೆ ಏನಂತ. ಸುಮಾರು ಜನ ಬೀಳ್ತಾನೆ ಇರ್ತಾರೆ, ಗಾಯಗಳು ಆಗ್ತಾನೆ ಇರ್ತವೆ. ಎಷ್ಟೋ ಜನಕ್ಕೆ ಜಾಸ್ತಿ ತುಂಬಾ ತೊಂದರೆ ಆಗಿದೆ.
ಸರ್, ಇದು ರೋಡ್ ಮಾಡಿ ಎಷ್ಟು ವರ್ಷ ಆಗಿದೆ ಸರ್?
ಇದು 8 ವರ್ಷ ಮೇಲೆ ಆಗಿದೆ ಸರ್.
ಓಕೆ, ಯಾಕೆ ಈ ಸಂಬಂಧಪಟ್ಟ ಅಧಿಕಾರಿಗಳು ಇದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ?
ನಾವು ಒಂದ್ಸರಿ ಇಲ್ಲೇ ಸ್ವಚ್ಛ ಭಾರತ್ ಅಂದ್ಬಿಟ್ಟು ಇದ್ ಮಾಡ್ತಾ ಇದ್ರು. ನಗರಸಭೆ ಆಯುಕ್ತರು ಮತ್ತೆ ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳು ಎಲ್ಲ ಮಾಡಿದ್ರು. ಅವ್ರಿಗೂ ಒಂದ್ಸರಿ ಅಲ್ಲಿ ಅವ್ರ ಗಮನಕ್ಕೆ ತಗೋ ಬಂದಿದೀವಿ. ಅವಾಗ ಹೇಳಿದ್ದಕ್ಕೆ ಅವರು ಸ್ಯಾಂಕ್ಷನ್ ಆಗಿದೆ, ಇನ್ನು ಸ್ಟಾರ್ಟ್ ಮಾಡಿಲ್ಲ, ಈ ಚುನಾವಣೆ ಆದ್ಮೇಲೆ ಮಾಡ್ತಾರೆ ಅಂತ ಹೇಳಿದ್ರು ಸರ್.
ಸರ್, ಜಿಲ್ಲಾ ಕೇಂದ್ರಕ್ಕೆ ತುಂಬಾ ತುಂಬಾನೇ ಹತ್ರ ಇರ್ತಕ್ಕಂಥದ್ದಲ್ಲ, ಜಿಲ್ಲಾ ಕೇಂದ್ರದಲ್ಲಿ ಈ ರೀತಿ ಆದ್ರೆ ಹಳ್ಳಿಗಳ ಪರಿಸ್ಥಿತಿ ಹೆಂಗೆ?
ಹೌದು, ಇದಂತೂ ತುಂಬಾ ಅಧ್ವಾನ ಆಗಿದೆ ಸರ್. ಫಸ್ಟ್ ಇದು ಕಟ್ಟಬೇಕಾದ್ರೆ ಫಸ್ಟ್ ವ್ಯವಸ್ಥೆವಾದ ಒಂದು ಒಳಚರಂಡಿ ಡ್ರೈನೇಜ್ ಕಟ್ಬಿಟ್ಟು ಆಮೇಲೆ ಸಿಮೆಂಟ್ ಕಾಂಟ್ರಾಕ್ಟ್ ರೋಡ್ ಹಾಕಿದ್ರೆ ಚೆನ್ನಾಗಿರುತ್ತೆ ಸರ್.
ಡ್ರೈನೇಜ್.
ನಾವು ಕಂದವಾರದಲ್ಲಿ ನಿವಾಸವಾಗಿದ್ದೀವಿ.
ಎಐಸಿಸಿ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಈ ಬಾರಿ ಭಾರತದ ಪ್ರಧಾನಮಂತ್ರಿಯಾಗುವ ಎಲ್ಲ ಲಕ್ಷಣಗಳು ಇವೆ ಎಂದು ಕಲಬುರಗಿಯಲ್ಲಿ ಮಾಜಿ ಸಚಿವ ಬಾಬುರಾವ್ ಸಿಂಚನಸೂರ ಅವರು ಭವಿಷ್ಯವನ್ನ ನುಡಿದಿದ್ದಾರೆ. ಈ ಕುರಿತು ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಸೂರ್ಯ ಚಂದ್ರ ಹುಟ್ಟೋದು ಎಷ್ಟು ಸತ್ಯವೋ ಅಷ್ಟೇ ಸತ್ಯ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರು ಪ್ರಧಾನಿ ಆಗ್ತಾರೆ. ಮಲ್ಲಿಕಾರ್ಜುನ್ ಖರ್ಗೆ ಅವರು ಪ್ರಧಾನಿ ಆದ್ರೆ ಕೋಲಿ ಸಮಾಜವನ್ನ ಎಸ್ಟಿಗೆ ಸೇರ್ಪಡೆ ಆಗೋದ್ರಲ್ಲಿ ಅನುಮಾನವೇ ಇಲ್ಲ ಅಂತ ಇದೀಗ ಹೇಳಿಕೆಯನ್ನ ನೀಡಿದ್ದಾರೆ. ಅದ್ರ ಜೊತೆಗೆ ಮೇ 4ರಂದು ಕೋಲಿ ಸಮಾಜದ ಬೃಹತ್ ಸಮಾವೇಶ ಎನ್ವಿ ಮೈದಾನದಲ್ಲಿ ಏರ್ಪಡಿಸಲಾಗಿದೆ. ಈ ಸಮಾವೇಶದಲ್ಲಿ ಲಕ್ಷಾಂತರ ಜನರು ಬರುವ ಸಾಧ್ಯತೆ ಕೂಡ ಇದೆ. ಈ ಸಮಾವೇಶದಲ್ಲಿ ಸಿಎಂ ಸಿದ್ದರಾಮಯ್ಯ, ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಮತ್ತು ಕಲ್ಯಾಣ ಕರ್ನಾಟಕ ಭಾಗದ ಸಚಿವರು, ಶಾಸಕರು ಪಾಲ್ಗೊಳ್ಳಲಿದ್ದಾರೆ ಎಂದು ತಿಳಿಸಿದರು.
ನಾನು ಸುಮಾರು 50 ವರ್ಷ ಕಾಲ ಕೋಲಿ ಸಮಾಜ ST ಸಲುವಾಗಿ ಹೋರಾಟ ಮಾಡಿದರೆ. ಕೋಲಿ ಸಮಾಜ ಅತ್ಯಂತ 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 ಹಿಂದುಳಿದ ಸಮಾಜ ಇದೆ. ರಾಜಕೀಯವಾಗಿ, ಎಜುಕೇಷನಲ್ಲಿ, ಪ್ರತಿಯೊಂದರಲ್ಲಿ, ಸರ್ಕಾರಿ ನೌಕರಿಯಲ್ಲಿ, ರಾಜಕಾರಣದಲ್ಲಿ, ಇಲ್ಲಿ ಪ್ರತಿಯೊಂದು ಇವತ್ತು ಕೋಲಿ ಸಮಾಜ ಅತ್ಯಂತ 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 ಹಿಂದುಳಿದ ಸಮಾಜ ಇದೆ. ಕೋಲಿ ಸಮಾಜ ST ಮಾಡಬೇಕಂತಂದು ನಾನು ಸುಮಾರು 40-50 ವರ್ಷ ಹಿಡಿದು ಹೋರಾಟ ಮಾಡ್ತಾ ಇದ್ದೇನೆ. ನನಗೆ ತಾಯಿ ತಂದೆ ಮಕ್ಕಳು ಮರಿ ಯಾರಿಲ್ಲ. ಇದು ಬಿದ್ದೋಗಂಥ ಶರೀರ, ಮಣ್ಣು ಪಾಲಂಥ ಶರೀರ, ಹೀಗೆ ಸಾಯೋದಕ್ಕಂತ ಕೋಲಿ ಸಮಾಜ ST ಮಾಡಿ ಸಾಯ್ಬೇಕಂತ ನಾ ಭೀಷ್ಮ ಪ್ರತಿಜ್ಞೆ ಮಾಡಿದ್ದೀನಿ. 50 ವರ್ಷ ಹಿಡಿದು ಹೋರಾಟ ಮಾಡ್ತಾ ಇದ್ದೀನಿ. ನಾವು ಹೋರಾಟದ ಪ್ರತಿಫಲವಾಗಿ ವೀರಪ್ಪ ಮೊಯ್ಲಿ ಮುಖ್ಯಮಂತ್ರಿ ಇದ್ದಾಗ ಕೆಟಗರಿ 1 ಜಾರಿ ಮಾಡೋದು. ಆಮೇಲೆ ಈಗ ಮಲ್ಲಿಕಾರ್ಜುನ ಖರ್ಗೆಯವರು AICC ಅಧ್ಯಕ್ಷರಾಗಿ ಬಲಿಷ್ಠ ಸ್ಥಾನದಲ್ಲಿ ಭಾಳ ಎತ್ತರ ಸ್ಥಾನಕ್ಕೆ ಹೋಗಿದ್ದಾರೆ. ಇಂದಿರಾ ಗಾಂಧಿ ಕೂತ ಸ್ಥಾನದಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಕೂತಿದ್ದಾರೆ. ಸೋನಿಯಾ ಗಾಂಧಿ ಸ್ಥಾನ ಕೂತಲ್ಲ ಸ್ಥಾನದಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಕೂತಿದ್ದಾರೆ. ರಾಹುಲ್ ಗಾಂಧಿ ಕೂತ ಸ್ಥಾನದಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರು ಕೂತಿದ್ದಾರೆ. ಕಾಂಗ್ರೆಸ್ ಸರ್ಕಾರ ಬಂದ್ರೆ, ಕಾಂಗ್ರೆಸ್ ಮ್ಯಾನೇಜ್ ಬಂದ್ರೆ ಈ ದೇಶದ ಪ್ರಧಾನಮಂತ್ರಿ ಆಗೋ ಯೋಗ ಮಲ್ಲಿಕಾರ್ಜುನ ಖರ್ಗೆ ಅವರಿಗಿದೆ. ಯಾವ ಪ್ರಕಾರ ಸೂರ್ಯ ಚಂದ್ರ ಹುಟ್ಟು ಮುಳುಗಿ ಸತ್ಯವೋ ಆಟೇ ಸಹ ಈ ದೇಶದ ಪ್ರಧಾನಮಂತ್ರಿಯಾಗಿ ಸೂರ್ಯ ಚಂದ್ರನಂತೆ ಎತ್ತರ ಸ್ಥಾನಕ್ಕೆ ಬೆಳೆಯವರಿದ್ದಾರೆ. ಅದಕ್ಕೆ ನಾನು ಎಲ್ಲ ಸಮಸ್ತ ಮತದಾರ ಬಂಧುಗಳಲ್ಲಿ ಇವತ್ತು 4ನೇ ತಾರೀಕು ದಿವಸ ಕೋಲಿ ಸಮಾಜ ಬೃಹತ್ ಸಂಖ್ಯೆಯಲ್ಲಿ ಸುಮಾರು ಒಂದು 5 ಲಕ್ಷ ಜನ ಸೇರಿಸ್ಬೇಕಂತಂದು ಎಲ್ಲ ನಮ್ಮ ಕೋಲಿ ಸಮಾಜದ ಮುಖಂಡರು, ಪ್ರತಿಯೊಬ್ಬ ಮುಖಂಡರಲ್ಲಿ, ಭೀಮನ ಸಾಲಿಯಲ್ಲಿ, ಸಾಯಿಬಣ್ಣ ಬೋಳ್ಬಂಡಲ್ಲಿ, ಮಾನೇಗರಲ್ಲಿ, ಹನುಮಂತ ಬಳಚಕ್ರಲ್ಲಿ, ಬಸವರಾಜ ಬಾಗಲಿಯಲ್ಲಿ, ಲಚ್ಚಪ್ಪ ಜಮಾದರಲ್ಲಿ ಅನೇಕ ಮುಖಂಡರು ಆಲ್ರೆಡಿ ಕೆಲಸ ಪ್ರಾರಂಭ ಮಾಡಿದಾರೆ. ಭಾಳ ಎತ್ತರ ದೊಡ್ಡ ಸಂಖ್ಯೆಯಲ್ಲಿ.
HD Revanna ಹಾಗೂ ಪ್ರಜ್ವಲ್ ವಿರುದ್ಧ ಮಧುಗಿರಿ ತಾಲೂಕು ಮಹಿಳಾ ಕಾಂಗ್ರೆಸ್ ವತಿಯಿಂದ ಪ್ರತಿಭಟನೆಯನ್ನ ನಡೆಸಲಾಗಿದೆ. ತುಮಕೂರು ಜಿಲ್ಲೆ ಮಧುಗಿರಿ ಪಟ್ಟಣದ ಅಂಬೇಡ್ಕರ್ ವೃತ್ತದಲ್ಲಿ ನಡೆದ ಪ್ರತಿಭಟನೆಯಲ್ಲಿ ಬೇಟಿ ಬಚಾವೋ ಅಂದವರು ಈಗ ಎಲ್ಲಿದ್ದಾರೆ ಅನ್ನೋ ಪೋಸ್ಟರ್ ಅನ್ನ ಹಿಡಿದು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಅಲ್ಲದೆ ಕೂಡಲೇ ರೇವಣ್ಣ, ಪ್ರಜ್ವಲ್ರನ್ನ ಬಂಧಿಸುವಂತೆ ನೂರಾರು ಮಹಿಳೆಯರು ಭಾಗಿಯಾಗಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ಮಾಡಿದೆ. ಇದು ಇವರನ್ನು ತಕ್ಷಣ ಬಂಧಿಸಬೇಕು ಅಂತ ನಾನು ಈ ಮೂಲಕ ಮನವಿಯನ್ನ ಮಾಡ್ತಿದ್ದೀನಿ ಸರ್ಕಾರಕ್ಕೆ. ಅವರು ತಲೆ ತಪ್ಪಿಸ್ಕೊಂಡು ವಿದೇಶಕ್ಕೆ ಹೊರಟೋಗಿದ್ದಾರೆ ತಪ್ಪು ಮಾಡಿ. ಮಾನ್ಯ ಕುಮಾರಸ್ವಾಮಿರವರು ಹೇಳ್ತಾ ಇದ್ರು 2000 ರೂಪಾಯಿ ಹಣನ ಕೊಟ್ಟು ಹೆಣ್ಮಕ್ಳು ದಾರಿ ತಪ್ಪಿದ್ದಾರೆ ಅಂತ. ಇವ್ರ ಮನೆಯಲ್ಲಿ ಏನ್ ತಪ್ಪಿದ್ದಾರೆ ಸ್ವಾಮಿ ಇವ್ರ ಮಗ?
ನಾನು ಅದನ್ನ ಕೇಳೋದಕ್ಕೆ ಬಯಸ್ತೀನಿ. ಹೆಣ್ಮಕ್ಳು 2000 ರೂಪಾಯಿ ಕೊಟ್ರೆ ದಾರಿ ತಪ್ತಾರೆ ಅಂತಾರೆ. ಇವ್ರ ಮಗ ಯಾವ ದಾರಿ ತಪ್ಪೋನೆ? ಯಾರು ಮಾಡ್ದಿರ ಇರೋಂತ ಪೈಶಾಚಿಕ
ನಮ್ಮ ಭಾರತ ದೇಶ ತಲೆ ತಗ್ಸುವಂತ ಕೆಲಸ ಯಾರು ಮಾಡದೇ ಇರ್ತಕ್ಕಂಥ ವಿಕೃತ ಕೃತಿ ಅಂತಾನೆ ಹೇಳ್ಬೋದು. ನಮ್ಮ ಭಾರತೀಯ ಸಂಸ್ಕೃತಿನ ಹೆಣ್ಮಕ್ಳನ್ನ ಗೌರವಪೂರ್ವಕವಾಗಿ ನಡೆಸ್ಕೋಬೇಕು ಅಂತ ಸಂವಿಧಾನದಲ್ಲೇ ಇದೆ. ನಮ್ಮ ಸಂವಿಧಾನಕ್ಕೆ ಆಗ್ಲಿ ನಮ್ಮ ಹೆಣ್ಮಕ್ಳಿಗೆ ಆಗ್ಲಿ ಯಾವ ರಕ್ಷಣೆ ಇದೆ? ಈ ತರ ಕಾಮುಕರನ್ನ ಒಬ್ಬ MP ticket ಕೊಟ್ಟು ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧೆಗಿಳಿಸ್ತಾರೆ ಅಂದ್ರೆ ಅವ್ರು ಮಾಡಿರ್ತಕ್ಕಂಥ ತಪ್ಪುಗಳನ್ನ ಮುಚ್ಚಾಕಕ್ಕೋಸ್ಕರ ನಿಲ್ಲಿಸ್ತಾ ಇದಾರ? ಇಂಥವ್ರೆಲ್ಲ ಏನು ರಾಜಕಾರಣ ಕರ್ಕೊಂಡ್ ಬರ್ತಾರೆ? ಅವ್ರು ಮನುಷ್ಯರು ಅಂತ ಹೇಳ್ಕೊಳಕ್ಕೆ ನಮಗ್ ನಾಚಿಕೆ ಆಗುತ್ತೆ. ಭಾರತೀಯರು ಯಾರೇ ಆಗ್ಲಿ ತಲೆ ತಗ್ಗಿಸ್ತಕ್ಕಂತ ಒಂದು ಕೃತ್ಯ ಇದು. ಯಾರಾದ್ರೂ ತಲೆ ಎತ್ಕೊಂಡು ಓಡಾಡೋಂತ ಕೃತ್ಯನ? ನಮ್ಮ ಜಾತ್ಯತೀತ ಜನತಾದಳ ಅಂತ ಹೇಳ್ಕೊಳ್ಳೋರು ಒಬ್ಬ ಮಹಿಳೆಯನ್ನ, ತೆನೆ ಹೊತ್ತ ರೈತ ಮಹಿಳೆಯನ್ನ ಒಂದು ಗುರ್ತಾಗಿ ಇಟ್ಕೊಂಡು ಮಾಡತಕ್ಕಂತ ಕೆಲ್ಸನ ಇದು. ಯಾರ್ ತಾನೇ ಮಾಡ್ರಿ ಅಂತ ಹೇಳ್ತಾರೆ ಹೇಳ್ರಿ ಇದನ್ನ? ಕುಮಾರಸ್ವಾಮಿ ಅವರು, ಸನ್ಮಾನ್ಯ ಕುಮಾರಸ್ವಾಮಿ ಅವರು ಹೇಳ್ತಾ ಇದ್ದಾರೆ. ಚುನಾವಣಾ ಪ್ರಚಾರದಲ್ಲಿ ಅವ್ರು ಹೇಳಿದ್ರು, ಇವರು.
ಬ್ರದರ್ ಅಂತ ಹೇಳ್ಬೋದು ಅಂತ ನಾನಾದ್ರೂ ಭಾವಿಸ್ತೀನಿ. ಉಮೇಶ್ ರೆಡ್ಡಿ ಇದಾರೋ ಇಲ್ವೋ ಗೊತ್ತಿಲ್ಲ, ಅದೇ ಜೈಲಲ್ಲಿದ್ರು. ಹಾಗಾಗಿ ನಾನೊಂದು ನಮ್ಮ ಸರ್ಕಾರ ಕೇಳ್ಕೊಳ್ಳೋದಿಷ್ಟೇ, ಕಾಂಗ್ರೆಸ್ ಸರ್ಕಾರ ಯಾವತ್ತು ಇಂಥ ಅನ್ಯಾಯವನ್ನು ಬಿಡಲ್ಲ, ಸಹಿಸಲ್ಲ ಅಂತ ನಾನಾದ್ರೂ ಭಾವಿಸ್ತೀನಿ. ಕೂಡ್ಲೆ ಪ್ರಜ್ವಲ್ ರೇವಣ್ಣ ಮತ್ತೆ ಅವರ ತಂದೆಯವರಾದ ರೇವಣ್ಣರವರಿಗೆ ಕೂಡ್ಲೆ ಬಂಧಿಸಬೇಕು. ಹೆಣ್ಮಕ್ಳಿಗೆ, ಹಾಸನದ ಹೆಣ್ಮಕ್ಳಿಗೆ ನ್ಯಾಯವನ್ನು ದೊರಕಿಸ್ಬೇಕು ಅಂತೇಳಿ ನಾನಾದ್ರೂ.
ಇದಿಷ್ಟು ಈವರೆಗಿನ ಪ್ರಮುಖ ಸುದ್ದಿಗಳು. ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ EDENS NEWS. ನಿಮ್ಮೊಂದಿಗೆ ನಾವಿದ್ದೇವೆ.